ಹೇಗೆ ಪ್ರತಿಯೊಂದು ಕುತೂಹಲದ ಒಂದು ಮನಸ್ಸಿನಿಂದ ನೀವು ಪ್ರೌಢಶಾಲೆ ಮೆಟ್ಲನ್ನು ಏರ್ತೀರಿ. ಎಲ್ಲದಕ್ಕೂ ಕೌತುಕ, ಇದರಲ್ಲಿ ಏನಿರ್ಬೋದು, ಅದರಲ್ಲಿ ಏನಿರ್ಬೋದು ಅಂತೇಳಿ. ಸಹಜವಾಗಿ ನೀವು ಎಂಟನೇ ಕ್ಲಾಸಿಗೆ ಬಂದ ತಕ್ಷಣವೇ ನಿಮ್ಮಲ್ಲಿ ಕೆಲವು ದೈಹಿಕ ಬದಲಾವಣೆಗಳು ಕೂಡ ಆಗ್ತವೆ. ಹಾಗೆಯೇ ಸಾಕಷ್ಟು ಹಾರ್ಮೋನ್ಗಳ ವ್ಯತ್ಯಾಸಗಳಿಂದ ಕೂಡ ನಿಮ್ಮಲ್ಲಿ ಕೆಲವೊಂದು ಸಲ ನಿಮಗೆ ಗೊತ್ತಿಲ್ಲದೆ ಕೆಲವೊಂದು ಮನೋತಾಕಲಾಟಗಳು ಕೂಡ ಇರ್ತವೆ. ಅಂದರೆ ಕೆಲವೊಬ್ಬರ ಹತ್ರ ಹೇಳ್ಕೊಳ್ಳಾರ್ದಂಥ ಕೆಲವೊಂದು ಸಮಸ್ಯೆಗಳು ಇರ್ತವೆ. ಅವಾಗ ನೀವು ಯಾರ ಮ ಯಾರ ಹತ್ರ ಹೇಳ್ಕೋಬೇಕು ಅವೆಲ್ಲ ಸಮಸ್ಯೆಗಳನ್ನು? ನಿಮ್ಮ ಬೆಸ್ಟ್ ಫ್ರೆಂಡ್ ಯಾರು? ಅಮ್ಮ, ಹೌದಲ್ಲ? ನೀವೆಲ್ಲ ನಿಮ್ಮ ಸಮಸ್ಯೆಗಳನ್ನು ಅಮ್ಮನ ಹತ್ರ ಹೇಳ್ಕೋಬೇಕು. ಅಥವಾ ಅಮ್ಮ ನಮ್ಮ ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಅವಳು ಸ್ವಲ್ಪ ಅವಿದ್ಯಾವಂತೆ ಇದ್ದಾಳೆ, ಕೆಲವೊಂದು ನನ್ನ ವಿಷಯಗಳನ್ನ ಅವಳ ಹತ್ರ ನನಗೆ ಶೇರ್ ಮಾಡೋಕ್ಕಾಗಲ್ಲ ಅಂತಂದರೆ ನಿಮ್ಮ ಬೆಸ್ಟ್ ಫ್ರೆಂಡ್ ಯಾರು ಇರ್ತಾರೆ ಅವ್ರ ಹತ್ರ ನೀವು ಶೇರ್ ಮಾಡ್ಕೊತೀರಿ, ಹೌದಾ? ಹ್ಞೂ ಇದೆಲ್ಲ ಆದ ನಂತರ ನಿಮ್ಮ ಕೆಲವೊಂದು ದೈಹಿಕ ಬದಲಾವಣೆಗಳಿರ್ತವೆ. ಅವಾಗ ಏನೇನೋ ಆಗ್ತದೆ ನಮ್ಮ ಇದರಲ್ಲಿ. ಅದಾದರೂ ಅವೆಲ್ಲರ ಮಧ್ಯೆ ನಾವು ನಮ್ಮ ಓದಿನ ಕಡೆಗೆ ಕೂಡ ಗಮನ ಕೊಡಬೇಕಾಗ್ತದೆ, ಹೌದಾ? ಅತ್ಯಂತ ಮಹತ್ವದ ಘಟ್ಟ ನಮ್ದು ಯಾವುದು? S S L C. S S L C ಓದಿನ ಕಡೆಗೂ ಗಮನ ಕೊಡಬೇಕು ಮತ್ತು ನಮ್ಮ ಈ ಒಂದು ಪ್ರೌಢಾವಸ್ಥೆಯ ಒಂದು ಬದಲಾವಣೆಗಳಲ್ಲಿ ಕೂಡ ನಾವು ಅದನ್ನು ಮೀರಿ ಬೆಳೀತಕ್ಕಂಥ ಒಂದು ನಿಮ್ಮದು ಒಂದು ಅತ್ಯಂತ ಪರೀಕ್ಷಾ ಅವಧಿ ಅಂತೇಳಿ ಹೇಳೋದಕ್ಕೆ ಬಯಸ್ತೀನಿ. ನಮ್ಮ ಈ ಕಾರ್ಯಕ್ರಮಕ್ಕೆ ಈಗ ತಾನೇ ಆಗಮಿಸಿದಂತಹ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಪ್ರಭು ಸ್ವಾಮೀಜಿಗಳಿಗೆ ಸಂಡೂರು ವಿರಕ್ತ ಮಠ ಸ್ವಾಮೀಜಿಗಳ ಪಾದಾರವಿಂದಗಳಿಗೆ ನಮಿಸುತ್ತಾ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಇವತ್ತು ಸು ಸಾಕಷ್ಟು ಕಡೆ ನಾನು ತಾಲೂಕಿನಾದ್ಯಂತ ಎಲ್ಲ ಶಾಲೆಗಳಿಗೆ ಭೇಟಿ ಕೊಟ್ಟಿರ್ತಕ್ಕಂಥ ಸಮಯದಲ್ಲಿ ಸುಮಾರು ಜನ ತಮ್ಮ ಮಕ್ಕಳನ್ನು ಶಾಲೆಯಿಂದ ಬಿಡಿಸಿರ್ತಕ್ಕಂಥದ್ದು ನನಗೆ ದಾಖಲೆಗಳ ಮೂಲಕ ಗೊತ್ತಾಗುತ್ತೆ. ಮುಖ್ಯವಾಗಿ ನಾನು ಶಿಕ್ಷಣ ಅಂತಕ್ಕಂಥದ್ದು ನನ್ನ ತಾಲೂಕಿನ ಪ್ರತಿಯೊಂದು ಮಗುವಿನ ಹಕ್ಕು ಅಂತೇಳಿ ಆಸೆ ಪಟ್ಟವಳು ನಾನು. ಅದಕ್ಕೋಸ್ಕರ ಬೇಕಾದಂಥ ಪೂರಕವಾದ ವಾತಾವರಣವನ್ನು ನಿರ್ಮಾಣ ಮಾಡಬೇಕು. ನಮ್ಮ ಎಲ್ಲ ಹೆಣ್ಮಕ್ಳು ಕೂಡ ಶಿಕ್ಷಣವನ್ನು ಪಡೆದು ಸಮಾಜದ ಮುಖ್ಯವಾಹಿನಿಗೆ ಬಂದು ಅವರ ಒಂದು ಬದುಕನ್ನು ಕಟ್ಕೋಬೇಕು ಅಂತಕ್ಕಂಥ ಒಂದು ನಿರ್ಧಾರದಿಂದ ನಾವು ಮತ್ತು ನಮ್ಮ ತಾಲೂಕಿನ ಎಲ್ಲ ಅಧಿಕಾರಿಗಳು, ಮುಖ್ಯವಾಗಿ ಇದರಲ್ಲಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ I R ಅಕ್ಕಿ ಅವರ ಪಾತ್ರ ತುಂಬ ದೊಡ್ಡದು. ಯಾಕಂದರೆ ನಾನು ಯಾವುದೇ ಶಾಲೆಗೆ ಭೇಟಿ ಕೊಟ್ಟರೂ ಕೂಡ ಹಿಂದೆಲೇ ಅವರಿಗೆ ಫೋನ್ ಮಾಡಿರ್ತೀನಿ, ಈ ಶಾಲೆಯಲ್ಲಿ ಈ ಥರ ಪರಿಸ್ಥಿತಿ ಇದೆ, ದಯಮಾಡಿ ತಾವು ಇದನ್ನು ಗಮನಿಸಿ ಇದಕ್ಕೆ ಒಂದು ಪರಿಹಾರ ತಗೊಳ್ತಕ್ಕಂಥ ನಿಟ್ಟಿನಲ್ಲಿ ನೀವು ಕೆಲಸ ಮಾಡ್ಬೇಕಂತೇಳಿ. ಇವತ್ತಿನವರೆಗೂ ನಾನು ಏನು ನಿರ್ದೇಶನ ಮಾಡೀನಿ ಅದೇ ರೀತಿಯಾಗಿ ಅವರು ಕೂಡ ಈ ಸಾಲಿನಲ್ಲಿ ನಾವು ಸಂಡೂರು ತಾಲೂಕಿನಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಹೆಚ್ಚಿನ ಒಂದು ಫಲಿತಾಂಶವನ್ನು ನಿರೀಕ್ಷೆ ಮಾಡ್ತಾ ಅದಕ್ಕೆ ಬೇಕಾದಂಥ ಎಲ್ಲ ನಮ್ಮ ಮಕ್ಕಳಿಗೆ ಪೂರಕವಾದಂಥ ಎಲ್ಲ ವಾತಾವರಣವನ್ನು ನಾವಿವತ್ತು ನಿರ್ಮಾಣ ಮಾಡ್ತಾಯಿದ್ದೀವಿ. ಇದನ್ನೆಲ್ಲ ಒಂದು ಪಕ್ಕಕ್ಕೆ ಇಡೋಣ. ಇವತ್ತು ಸಾಕಷ್ಟು ಕಡೆ ಕೂಡ ಈ ಬಾಲ್ಯ ವಿವಾಹ ಅಂತಕ್ಕಂಥದ್ದು ಕೆಲವೊಂದು ಸಲ ನಮ್ಮ ಗಮನಕ್ಕೆ ಬರುತ್ತೆ, ಕೆಲವೊಂದು ಸಲ ನಮ್ಮ ಗಮನಕ್ಕೆ ಬರದೇನೆ ಎಲ್ಲೋ ಕ ಒಂದು ಕಡೆಗೆ ಹೋಗಿ ಒತ್ತಾಯವಾಗಿ ಚಿಕ್ಕ ಮಕ್ಕಳಿಗೆ ಮದುವೆ ಮಾಡ್ತಕ್ಕಂಥ ಪ್ರಕರಣಗಳು ಸಾಕಷ್ಟು ನಮ್ಮ ಗಮನಕ್ಕೆ ಬಂದಿದೆ. ಇದು ಒಂದು ಮದ್ ಮಗುವಿನ ಒಂದು ಅವಳ ಒಂದು ಶೈಕ್ಷಣಿಕ ಹಕ್ಕನ್ನು ಕಸ್ಕೊಂಡಂಗೆ ಮತ್ತು ಅವಳ ಬದುಕನ್ನು ಬದುಕಿನ ಒಂದು ಹಕ್ಕನ್ನು ಕೂಡ ನಾವು ಕಸ್ಕೊಂಡು ಬಲವಂತವಾಗಿ ಅವಳಿಗೆ ಚಿಕ್ಕ ವಯಸ್ಸಿನಲ್ಲೇ ಮದುವೆ ಅಂತಕ್ಕಂಥ ಒಂದು ಸಂಕೋಲೆಗೆ ದೂಡತಕ್ಕಂಥ ಒಂದು ವ್ಯವಸ್ಥಿತವಾದ ಒಂದು ಸಾಮಾಜಿಕ ಪಿಡುಗು ಅಂತೇಳಿ ಹೇಳೋದಕ್ಕೆ ಬಯಸ್ತೀನಿ. ನೀವೆಲ್ಲರೂ ಮಾಧ್ಯಮಗಳಲ್ಲಿ ಗಮನಿಸಿರ್ಬೋದು, ಈಗ ಸುಮಾರು ಒಂದು ವರ್ಷದ ಕೆಳಗಡೆ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ಒಂದು ಗ್ರಾಮದಲ್ಲಿ ಒಂದು ಹುಡುಗಿ, ಇನ್ನೂ ಹದಿನಾರು ವರ್ಷದ ಹುಡುಗಿ, ಎಸ್ ಎಸ್ ಎಲ್ ಸಿ ಓದ್ತಕ್ಕಂಥ ಹುಡುಗಿಗೆ ಅವ್ರ ಸೋದರ ಮಾವನ ಜೊತೆಗೆ ಮದುವೆಯನ್ನು ಫಿಕ್ಸ್ ಮಾಡ್ತಾರೆ. ಇನ್ನೇನು ಮದುವೆ ಇನ್ನು ಎರಡು ದಿನ ಐತೆ ಅಂತಂದಾಗ ಸ್ವತಃ ಆ ಮಗುನೇ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಫೋನ್ ಮಾಡಿ ನನಗೆ ಹಿಂಗೆ ಬಲವಂತವಾಗಿ ಮದುವೆ ಮಾಡ್ತಾ ಇದ್ದಾರೆ. ಆಮೇಲೆ ಅವಳು ಮದುವೆ ಬೇಡ ಅಂತ ತಿರಸ್ಕಾರ ಮಾಡಿದಾಗ ಅವಳನ್ನು ಸಾಮಾಜಿಕ ತ ಜಾಲತಾಣಗಳಲ್ಲಿ ತಾವೆಲ್ಲರೂ ನೋಡಿರ್ಬೋದು, ಅವಳನ್ನು ಮನೆಯವರು ಹೊಡಿತಾರೆ, ಅವರಮ್ಮ ಅಪ್ಪ ಎಲ್ಲರೂ ಸೇರಿ ಹೊಡಿತಾರೆ. ಆದರೂ ಕೂಡ ಆ ಮಗು ಅವನ್ನೆಲ್ಲ ಧಿಕ್ಕರಿಸಿ ನನ್ನ ಮೊದಲ ಪ್ರಾಶಸ್ತ್ಯ ಏನಪ್ಪ ಅಂದರೆ ನಾನು ಓದಬೇಕು ಅಂತಕ್ಕಂಥದ್ದು. ಅವಳು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಫೋನ್ ಮಾಡಿ ನನಗೀಗ ಬಲವಂತವಾಗಿ ಮದುವೆ ಮಾಡ್ತಾ ಇದ್ದಾರೆ, ದಯಮಾಡಿ ಬಂದು ನೀವು ನನ್ನ ರಕ್ಷಣೆ ಮಾಡಿರಿ ಅಂತಂದೇಳಿ ಅವಳು ತನ್ನನ್ನು ತಾನು ರಕ್ಷಣೆ ಮಾಡ್ಕೊಂಡು ಇವತ್ತು ಆ ಹುಡುಗಿ ಇದರಲ್ಲಿ ಇದ್ಕೊಂಡು ಓದ್ತಕ್ಕಂಥದ್ದು. ಅದಕ್ಕಿಂತ ಮುಂಚೆ ನಾನು ತಮಗೆ ಒಂದು ಘಟನೆಯನ್ನೇ ಹೇಳೋದಕ್ಕೆ ಬಯಸ್ತೀನಿ. ಸುಮಾರು ಈಗ ಒಂದೂವರೆ ತಿಂಗಳ ಹಿಂದೆ ನನ್ನಲ್ಲಿ ನಮ್ಮ ಸಂಡೂರು ತಾಲೂಕಿನ ಕೆಲವು ಗ್ರಾಮದ ಹಿರಿಯರು ಬಂದಿದ್ದರು. ನಾನು ಸಹಜವಾಗಿ ಯಾವುದೋ ಗ್ರಾಂಟ್ ಕೇಳ್ಕೊಳಕ್ಕೆ ಬಂದರೆ ಅಥವಾ ಯಾವುದೋ ರಸ್ತೆ ಅಥವಾ ಅವ್ರೂರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳ ಬಗ್ಗೆ ನನ್ನ ಹತ್ರ ಚರ್ಚೆ ಮಾಡೋಕ್ಕೆ ಬಂದಿರ ಅಂತ ಹೇಳಿದರು. ಆದರೆ ಅವ್ರು ಹೇಳಿದಂಥ ಗಂಭೀರವಾದ ವಿಷಯ ನನಗೆ ಅವತ್ತು ರಾತ್ರಿಯೆಲ್ಲ ನಿದ್ದೆ ಮಾಡೋಕ್ಕೆ ಕೊಟ್ಟಿಲ್ಲ. ಏನಪ್ಪ ಅಂತಂದರೆ, ಎಂಟನೇ ಕ್ಲಾಸಲ್ಲಿ ಓದ್ತಕ್ಕಂಥ ಒಬ್ಬ ವಿದ್ಯಾರ್ಥಿನಿ ಅದೇ ಶಾಲೆಯ ಒಬ್ಬ ಎಸ್ ಎಸ್ ಎಲ್ ಸಿ ಓದ್ತಕ್ಕಂಥ ಒಬ್ಬ ಹುಡುಗನ ಜೊತೆಗೆ ಎಲ್ಲ ಹೋಗಿ ಮದುವೆ ಮಾಡ್ಕೊಂಬಿಟ್ಟಿದ್ದಾನೆ. ಈಗ ನಮ್ಮ ಸಮಾಜ ಹೆಂಗೈತೆ ಅಂತಂದರೆ, ಯಾವಾಗ ಆ ಮಗುವಿನ ಹೆಣ್ಣು ಮಗುವಿನ ತಂದೆ ತಾಯಿಗಳು ಸಮಾಜದಲ್ಲಿ ನಾವು ಗೌರವಯುತವಾಗಿ ಬದುಕ್ತಾ ಇದ್ದೀವಿ, ನಮ್ಮ ಮಗಳು ಈ ಥರ ಹೋಗಿ ನಮ್ಮ ಮರ್ಯಾದೆ ತೆಗೆದ್ಬಿಟ್ಲು, ಅದಕ್ಕೆ ಅವಳು ನಮ್ಮ ಮನೇಲಿ ಬೇಡ ಅಂತ ತಂದೆ ತಾಯಿ ಹೇಳ್ತಾ ಇದ್ದಾರೆ. ಅವಳು ಮನೆಗೆ ಸೇರ್ಸೋಕ್ಕೆ ತಯಾರಿಲ್ಲ. ಅದಾದ ನಂತರ ಇನ್ನೂ ಚಿಕ್ಕ ವಯಸ್ಸು ಅವನಿಗೆ, ಎಸ್ ಎಸ್ ಎಲ್ ಸಿ ಓದ್ತಾ ಇದ್ದಾನೆ. ನಾವು ಕರ್ಕೊಂಡೋಗಿ ಆ ಹುಡುಗಿನ ಮನೆಗೆ ಇಟ್ಕೊಂಡ್ರೆ ಮತ್ತು ಅವ್ರ ತಂದೆ ತಾಯಿಗಳು ನಮ್ಮ ಮೇಲೆ ಕೇಸ್ ಹಾಕ್ತಾರೆ, ನಾವು ಜೈಲಿಗೆ ಹೋಗ್ತೀವಿ ಅಂತೇಳಿ ಹುಡುಗನ ತಂದೆ ತಾಯಿ ಕೂಡ ಅವಳನ್ನ ಮನೆಗೆ ಸೇರ್ಸೋಕೆ ತಯಾರಿಲ್ಲ.
ಅಂಥ ಅತಂತ್ರ ಪರಿಸ್ಥಿತಿಯಲ್ಲಿ ಸುಮಾರು ಆ ಹುಡುಗಿ ಹೆಂಗೆ ನಿಂತಾಳೆ ಅಂತಂದರೆ ಒಂಥರ ನನಗೆ ಇವಾಗಲೂ ಕೇಳಿದರೆ ಅಷ್ಟು ಬೇಜಾರಾಗುತ್ತೆ. ಒಂಥರ ಅವಳಿಗೆ ಗೊತ್ತೇ ಇಲ್ಲ, ನಾನು ಹೋಗಿದ್ದು ಸರಿನಾ ತಪ್ಪು ಅನ್ನೋದು ಗೊತ್ತಿಲ್ಲ, ನಾನು ಮಾಡಿದ್ದು ಸರಿನಾ ಅಂತನೂ ಗೊತ್ತಿಲ್ಲ. ಏನೋ ಒಂದು ಆವೇಶದ ಕ್ಷಣದಲ್ಲಿ ಆ ಹುಡುಗ ಕರ್ದನ, ಏನೋ ಅವನು ಬಣ್ಣ ಬಣ್ಣದ ಮಾತಾಡೋಣ, ಹೋಗ್ಬಿಟ್ಟಾಳೆ ಈ ಹುಡುಗಿ. ಈ ಹುಡುಗಿ ಪರಿಸ್ಥಿತಿ ಹೇಳ್ರಿ, ಎಂಟನೇ ಕ್ಲಾಸ್ ಹುಡುಗಿ, ಇನ್ನೂ ಜೀವನದ ಬಗ್ಗೆ ಗೊತ್ತಿಲ್ಲ, ಮದುವೆ ಅಂದ್ರೆ ಗೊತ್ತಿಲ್ಲ. ಕೊನೆಗೆ ನಾನು ಇಬ್ಬರನ್ನೂ ಸೇರಿಸಿ, ಏನೋ ಮಗು ಅವಳಿಗೆ ಗೊತ್ತಿಲ್ಲದೆ ಈ ಥರ ಒಂದು ತಪ್ಪು ಮಾಡ್ಯಾಳೆ, ಅವಳಿಗೆ ಇಂಥ ದೊಡ್ಡ ಶಿಕ್ಷೆ ಕೊಡಬೇಡ್ರಿ ನೀವು, ದಯಮಾಡಿ ತಂದೆ ತಾಯಿಗಳಿಗೂ ಮನವೊಲಿಸಿ ಸ್ವಲ್ಪ ದಿನ ನಿಮ್ಮ ಮಗಳೇ ಅವಳು, ಅವಳೇನು ಘೋರವಾದ ತಪ್ಪು ಮಾಡಿಲ್ಲ, ಅವಳಿಗೆ ತಿಳಿದನೇ ಈ ಥರ ತಪ್ಪಾಗೋಗಿದೆ, ದಯಮಾಡಿ ಅವಳನ್ನ ನೀವು ಸಮಾಜದಿಂದ ಹೊರಗಿಡಬೇಡ್ರಿ, ಅವಳ ರಕ್ಷಣೆ ಭಾರ ಕೂಡ ನಮ್ಮದೇ ಆಗಿರುತ್ತೆ ಅಂತೇಳಿ ತಂದೆ ತಾಯಿನ ಒಲಿಸಿ ಮತ್ತು ಆ ಊರಿನ ಹಿರಿಯರನ್ನು ಕೂಡಿಸಿ ಅವ್ರನ್ನೂ ಮನವೊಲಿಸಿ ಅವಳನ್ನು ಮತ್ತೆ ಮುಂದಿನ ವಿದ್ಯಾಭ್ಯಾಸಕ್ಕೆ ನಾವು ಅಳಿ ಅಣಿ ಮಾಡಿ ಕಳಿಸಿದ್ವಿ. ಈ ಥರದ ಸನ್ನಿವೇಶಗಳು ಏನಾಗುತ್ತೆ ಅಂದರೆ, ನಮ್ಮ ತಂದೆ ತಾಯಿಗಳು ನಮ್ಮ ಮೇಲೆ ಎಷ್ಟೋ ನಿರೀಕ್ಷೆ ಇಟ್ಕೊಂಡಿರ್ತಾರೆ, ನಿರೀಕ್ಷೆ ಇಟ್ಕೊಂಡು ನಮ್ಮನ್ನು ಬೆಳೆಸಿರ್ತಾರೆ. ನಾನು ನೀವೆಲ್ಲರೂ ಗಮನಿಸಿರ್ಬೋದು, ಸಾಕಷ್ಟು ಜನ ತಂದೆ ತಾಯಿ ಏನು ಮಾಡ್ತಾರೆ, ನಾವು ಬಾಲ್ಯದಲ್ಲಿ ಏನು ಕಷ್ಟ ಅನುಭವಿಸಿದ್ವಿ ಶಿಕ್ಷಣ ಪಡೆಯೋದಕ್ಕೆ, ಅದು ನಮ್ಮ ಮಕ್ಕಳು ಅನುಭವಿಸ್ಬಾರ್ದು ಅಂತೇಳಿ ನಮಗೆಲ್ಲ ಸವಲತ್ತುಗಳನ್ನು ಕೊಡ್ತಾ ಹೋಗ್ತಾರೆ. ಯಾಕೆ ಕೊಡ್ತಾರೆ? ನಾನು ಕಷ್ಟದಲ್ಲೇ ಇಷ್ಟು ಸಾಧನೆ ಮಾಡಿದ್ದೀನಿ, ನಾನು ನನ್ನ ಮಗಳಿಗೆ ಅಥವಾ ನನ್ನ ಮಗನಿಗೆಲ್ಲ ಸವಲತ್ತುಗಳು ಕೊಟ್ಟರೆ ನನಗಿನ್ನ ದೊಡ್ಡ ಸಾಧನೆ ಅವಳು ಮಾಡಿ ಈ ಪ್ರಪಂಚಕ್ಕೆ ತೋರಿಸ್ತಾಳೆ ಅಂತೇಳಿ ಕೊಡ್ತಾರೆ. ಆದರೆ ಅದನ್ನು ನೀವೆಲ್ಲರೂ ಸೇರಿ ದುರುಪಯೋಗ ಪಡಿಸ್ತಾ ಇದ್ದೀರಿ, ಅಪ್ಪ ಅಮ್ಮನ ಒಂದು ಆಶೆಗಳಿಗೆ ನೀರೆರಿಸ್ತಾ ಇದ್ದೀರಿ. ಅದಕ್ಕೆ ನಾನೆಲ್ಲ ಮಕ್ಕಳಿಗೆ ಹೇಳೋದಕ್ಕೆ ಬಯಸ್ತೀನಿ, ಮೊದಲು ನಿಮ್ಮ ಅಂತಿಮ ಗುರಿ ಮದುವೆ ಅಲ್ಲ, ಪ್ರೀತಿ ಅಲ್ಲ, ಪ್ರೇಮ ಅಲ್ಲ. ನಿಮ್ಮ ಜೀವನದ ಅಂತಿಮ ಗುರಿ ನಿಮ್ಮ ಕಾಲ ಕೆಳಗಿರ್ತಕ್ಕಂಥ ನಿಮ್ಮ ನೆಲವನ್ನು ನೀವು ಗಟ್ಟಿ ಮಾಡಬೇಕು. ಹಾಗೆಯೇ ನಿಮ್ಮ ಜೀವನಕ್ಕೆ ಸುಭದ್ರವಾಗಿರ್ತಕ್ಕಂಥ ಶಿಕ್ಷಣವನ್ನು ನೀವು ಪಡಿಬೇಕು. ಇವತ್ತು ಸಂಡೂರು ತಾಲೂಕಿನಲ್ಲಿ ತಾವೆಲ್ಲರೂ ಗಮನಿಸಿರ್ಬೋದು, ಉತ್ತಮವಾದ ಶಾಲೆಗಳನ್ನು ಕಟ್ಸಿದ್ದೀವಿ. ಕಟ್ಸಿವೇ ಇಲ್ಲ ಶಾಲೆಗಳು? ಎಲ್ಲ ಸವಲತ್ತುಗಳು ಐತಾ ಇಲ್ಲ ನಿಮಗೆ? ಟೀಚರ್ಸ್ ಕಡಿಮೆ ಇದ್ದರೂ ಕೂಡ ನಾವು ಅತಿಥಿ ಶಿಕ್ಷಕರನ್ನು ಕೊಟ್ಟು ನಿಮಗೆಲ್ಲರಿಗೂ ಓದೋದಕ್ಕೆ ಅವಕಾಶ ಮಾಡಿಕೊಟ್ಟಿವಿಲ್ಲ ನಾವೆಲ್ಲರಿಗೂ? ಹಾಂ, ಹಾಸ್ಟೆಲ್ಗಳು ಕಟ್ಸಿದ್ವಿ, ಸುಸಜ್ಜಿತವಾದ ಹಾಸ್ಟೆಲ್ಗಳನ್ನು ಕಟ್ಸಿದ್ವಿ. ಮತ್ತು ತಾಲೂಕು ಕೇಂದ್ರಕ್ಕೆ ಬಂದು ಹೋಗೋದಕ್ಕೆ ಉತ್ತಮವಾದ ರಸ್ತೆಗಳನ್ನು ಮಾಡಿಕೊಟ್ಟಿದ್ವಿ, ಕಾಲೇಜುಗಳನ್ನು ತೆಗೆದಿದ್ವಿ. ಇನ್ನೊಂದು ಸಂತೋಷದ ವಿಷಯ ಏನಪ್ಪ ಅಂತಂದರೆ, ಯಾರು ಈಗ ನಮ್ಮ ತಾಲೂಕಿನಲ್ಲಿ P U C first year second second year ಮುಗಿದ ತಕ್ಷಣ ಅವರು ಹೊರಗಡೆ ಎಲ್ಲೂ ವಿದ್ಯಾಭ್ಯಾಸಕ್ಕೆ ಹೋಗಬಾರ್ದು ಅಂತಂದೇಳಿ ನಾವೀಗ ಡಿಪ್ಲೊಮಾ ಕಾಲೇಜನ್ನು ನಮ್ಮ ನಂದಿಹಳ್ಳಿ ಸ್ನಾತ ಸ್ನಾತಕೋತ್ತರ ಕೇಂದ್ರದಲ್ಲಿ ಈಗ ಡಿಪ್ಲೊಮಾ ಕೂಡ ಇಲ್ಲೇ ಮಾಡ್ತಾಯಿದ್ದೀವಿ. ಇಲ್ಲಿ ನಮ್ಮ ಸಂಡೂರು ತಾಲೂಕಿನಲ್ಲಿ ಡಿಗ್ರಿ ಕಾಲೇಜ್ ಕೂಡ ಈಗ ತುಂಬ ಚೆನ್ನಾಗಿ ನಡೀತಾ ಇದೆ, ಡಿಗ್ರಿ ಕಾಲೇಜ್ ಕೂಡ. ಹಾಗೆಯೇ ನಾನು ಮಹಿಳಾ ಶಾಸಕಿ ಆದ ನಂತರ ನಾನು ಮೊದಲನೇ ನನ್ನ ಅಧಿವೇಶನದಲ್ಲಿ ನಾನು ನಮ್ಮ ಸಂಡೂರು ತಾಲೂಕಿನ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ B S C nursing college ಒಂದು ಮಾಡಿಕೊಡ್ಬೇಕಂತೇಳಿ ನಾನು ಮನವಿ ಮಾಡಿದ್ದೆ. ಅದು ಕೂಡ ಈಗ ಮಂಜೂರಾಗಿದೆ. ಮುಂದಿನ ಶೈಕ್ಷಣಿಕ ವರ್ಷದಿಂದ B S C nursing college ಕೂಡ ನಮ್ಮಲ್ಲೇ ಶುರುವಾಗುತ್ತೆ.
ಹಂತ ಹಂತವಾಗಿ ನಾವು ಈ ರೀತಿ ಪ್ರಜ್ಞಾವಂತರಾಗ್ತಾ ಆಗ್ತಾ ಹೋದರೆ ನಮ್ಮಲ್ಲಿನ ಈ ಸಾಮಾಜಿಕ ಪಿಡುಗನ್ನು ನಾವೇ ಕಡಿಮೆ ಮಾಡ್ಬೋದು. ಈಗ ಇಷ್ಟು ಜನ ಹುಡುಗಿಯರಿದ್ದೀರಿ ಇಲ್ಲಿ, ಬಹುಶಃ ನಮ್ಮ ಬಾಲಕರು ಕೂಡ ಇದ್ದಾರೆ. ನೀವೆಲ್ಲರೂ ಇವತ್ತು ಸಮಾಜದ ಆಸ್ತಿ, ನಿಮ್ಮ ಕುಟುಂಬದ ಆಸ್ತಿ ಒಂದೇ ಅಲ್ಲ, ನೀವು ನಮ್ಮ ಸಮಾಜದ ಆಸ್ತಿ. ನೀವೆಲ್ಲರೂ ಸೇರಿ ಈ ಥರದ ಪಿಡುಗನ್ನು ನಿಮಗೆ ಕಂಡು ಬಂದಲ್ಲಿ ನೀವು ನೇರವಾಗಿ ನಮ್ಮ ಪೊಲೀಸ್ ಇಲಾಖೆಗೆ ತಿಳಿಸ್ಬೋದು, ಅಥವಾ ನಿಮ್ಮ ಸಮೀಪದಲ್ಲಿರ್ತಕ್ಕಂಥ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಇದರ ಬಗ್ಗೆ ಮಾಹಿತಿಯನ್ನು ಕೊಡಬೇಕು. ಮತ್ತು ನಮ್ಮ ತಾಲೂಕು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಈಗ ಅವರು ಒಂದು ಫೋನ್ ನಂಬರ್ ಹೇಳಿದರು, ಹತ್ತು ತೊಂಬತ್ತೆಂಟು ಅಂತೇಳಿ. ಆ ನಂಬರ್ಗೆ ತಿ ನೀವು ಕಾಲ್ ಮಾಡಿ ತಿಳಿಸ್ಬೋದು. ಮುಖ್ಯವಾಗಿ ನಾನು ಸಾಕಷ್ಟು ಜನ ಹೆಣ್ಮಕ್ಳಿಗೆ ನಾನು ಹೇಳೋದಕ್ಕೆ ಬಯಸ್ತೀನಿ. ನಿಮಗೆ ಕೆಲವೊಂದು ಸಲ ನಿಮಗೆ ಗೊತ್ತಿಲ್ಲದೆ ನೀವು ಓದ್ತಕ್ಕಂಥ ಶಾಲೆಯಲ್ಲಾಗಿರ್ಬೋದು, ಆಮೇಲೆ ನಿಮ್ಮ ಮನೆಯಲ್ಲೇ ಆಗಿರ್ಬೋದು, ಅಥವಾ ನಿಮ್ಮ ಸ್ನೇಹಿತರ ಮನೆಯಲ್ಲಾಗಿರ್ಬೋದು, ನಿಮ್ಮ ಪರಿಚಯಸ್ಥರ ಮನೆಯಲ್ಲೇ ಆಗಿರ್ಬೋದು, ನಮಗೆ ಗೊತ್ತಿಲ್ಲದೇ ಕೆಲವೊಬ್ಬರು ನಮ್ಮನ್ನು ಲೈಂಗಿಕ ದೌರ್ಜನ್ಯಕ್ಕೆ ಒಳಪಡಿಸ್ತಾರೆ. ಗೊತ್ತಾಯ್ತಾ? ಲೈಂಗಿಕ ದೌರ್ಜನ್ಯ ಅಂದರೆ ಏನು? ಹ್ಞೂ ನಮ್ಮ ಜೊತೆಗೆ ಅಸಭ್ಯವಾಗಿ ವರ್ತನೆ ಮಾಡೋದು. ಆಮೇಲೆ ಏನದು ಹೇಳ್ಕೊಟ್ಟಿಲ್ಲ ಕ್ಲಾಸ್ಗಳಿಗೆ ಬಂದು ಹೇಳ್ಕೊಟ್ಟಾರಲ್ಲ, ಅದ್ರ ಬಗ್ಗೆ ಎಲ್ಲರಿಗೂ ಮಾಹಿತಿ ಐತಲ್ಲ? ಹಾಂ, ನಾವು ಹೆಂಗೆ ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕೋಬೇಕನ್ನೋದು ಎಲ್ಲರಿಗೂ ಗೊತ್ತೈತಲ್ಲ? ಎಷ್ಟು ಜನ ಗೊತ್ತೈತೆ ಹೇಳ್ರಿ ಇಲ್ಲಿ? ಇದರಲ್ಲಿ ನಾಚಿಕೆ ಪಟ್ಕೊಳಂಥ ವಿಷಯ ಅಲ್ಲ ಇದು. ಇದು ನಾಚಿಕೆ ಪಟ್ಕೊಳಂಥ ವಿಷಯ ಅಲ್ಲ. ಇದು ನಾಚಿಕೆ ಪಟ್ಕೊಳಂಥ ವಿಷಯ ಅಲ್ಲ. ನೀವು ಹಿಂಗೆ ನಾಚಿಕೆ ಪಟ್ಕೊಂತ ಹೋದ್ರೆ ಇನ್ನು ಹಿಂದಕ್ಕೆ ಹೋಗ್ತೀರಿ ನೀವು.